ಚನ್ನಗಿರಿ ತಾಲೂಕು ಅಡುಗೆ ತಯಾರಕರ ತರಬೇತಿ ಕಾರ್ಯಾಗಾರ ಉದ್ಘಾಟನೆ. ಅಡುಗೆ ಮನೆಯ ಸ್ವಚ್ಛತೆ, ತಯಾರಕರ ಸುರಕ್ಷತೆ ಮತ್ತು ಮಕ್ಕಳ ಆರೋಗ್ಯಕ್ಕೆ ಮೊದಲ ಆದ್ಯತೆ ನೀಡಬೇಕು ಎಂದು ಜಿಲ್ಲಾ ಪಂಚಾಯತ್ ಅಕ್ಷರ ದಾಸೋಹ ಶಿಕ್ಷಣಾಧಿಕಾರಿ ಮಂಜುನಾಥ ಸ್ವಾಮಿ ಹೇಳಿದರು. ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಗ್ರಾಮದ ಕೆಪಿಎಸ್ ಶಾಲೆಯಲ್ಲಿ ಶನಿವಾರ ತಾಲೂಕಾ ಮಟ್ಟದ ಬಿಸಿ ಊಟ ತಯಾರಿಸುವ ಎಲ್ಲ ಅಡುಗೆ ಸಿಬ್ಬಂದಿಯವರಿಗೆ ಒಂದು ದಿನದ ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಅಡುಗೆ ಸಿಬ್ಬಂದಿಗಳು ಕಡ್ಡಾಯವಾಗಿ ಸಮವಸ್ತ್ರ ಧರಿಸಬೇಕು, ಶುದ್ಧತೆಗೆ ಆದ್ಯತೆ ನೀಡಬೇಕು, ಅಡುಗೆ ಮನೆ ಸ್ವಚ್ಛತೆ ಕಾಪಾಡಬೇಕು ಹಾಗೂ ತಮ್ಮ ಸುರಕ್ಷತೆಯನ್ನ ಅನುಸರಿಸಬೇಕು ಎಂದು ಹೇಳಿದರು. ಅಗ್ನಿಶಾಮಕ ದಳದ ಅಧಿಕಾರಿ ಶ್ರೀಶೈಲ ಜಾವಣಕರ್ ಮಾತನಾಡಿ, ಸಿಲಿಂಡರ್ ಪಡೆಯುವಾಗ ಸುರಕ್ಷತೆಯ ದಿನಾಂಕವನ್ನ ಗಮನಿಸಿ ಪಡೆಯಬೇಕು. ಕಾಗದ, ಮರದ ವಸ್ತುಗಳಿಂದ ಲಿಕ್ವಿಡ್ ಅನಿಲ, ಕಬ್ಬಿಣದ ಘರ್ಷಣೆ, ವಿದ್ಯುತ್ ಸರ್ಕ್ಯೂಟ್ಗಳಿಂದ ಹಲವು ರೀತಿಯಲ್ಲಿ ಬೆಂಕಿ ಅನಾಹುತಗಳು ಸಂಭವಿಸುತ್ತವೆ. ಆದ್ದರಿಂದ ಅವುಗಳ ಬಗ್ಗೆ ಅಡುಗೆ ತಯಾರಕರಿಗೆ ಅರಿವು ಇರಬೇಕು. ಸಿಲಿಂಡರ್ನ ನಾಜಲ್ ಮೂರು ವರ್ಷಕ್ಕೆ ಒಮ್ಮೆ ಬದಲಾಯಿಸಬೇಕು. ಅಡುಗೆ ಮನೆಯಲ್ಲಿ ಅಗ್ನಿ ನಿರೋಧಕಗಳನ್ನು ಕಡ್ಡಾಯವಾಗಿ ಹೊಂದಿರಬೇಕು ಎಂದು ಹೇಳಿದರು. ತರಬೇತಿ ಕಾರ್ಯಕ್ರಮದಲ್ಲಿ ತಾಲೂಕು ಅಕ್ಷರ ದಾಸೋಹ ಅಧಿಕಾರಿ ಹಾಲಸಿದ್ದಪ್ಪ ಅಡುಗೆ ಶುದ್ಧತೆ ಹಾಗೂ ಸುರಕ್ಷತೆ ಬಗ್ಗೆ ಮಾಹಿತಿ ನೀಡಿದರು. ಅಗ್ನಿಶಾಮಕ ಸಿಬ್ಬಂದಿ ಪ್ರೇಮ್ ಕುಮಾರ್ ಅವರು ಅಗ್ನಿ ಅನಾಹುತ ಮುಂಜಾಗೃತ ಹಾಗೂ ಸುರಕ್ಷತೆ ಬಗ್ಗೆ ಮಾದರಿಗಳನ್ನು ತೋರಿಸಿದರು. ಮುಖ್ಯ ಶಿಕ್ಷಕ ಎಚ್ ಎನ್ ರವಿ, ಸಿಆರ್ಪಿಗಳಾದ ಶಂಕರಗೌಡ, ಕುಸುಮ ರವಿಕುಮಾರ್, ತಿಮ್ಮೇಶ್ ಉಪಸ್ಥಿತರಿದ್ದರು. Kulenur Arun Kumar, N K S T V four news, Channagiri.
ಬರಲ್ಲ. ಅನಾಹುತ ಆಗಿ ಅದೇನೋ ಸ್ಫೋಟ ಆದರೆ ನಿಮ್ಮ ಜೀವಗಳಿಗೂ ಅನಾಹುತ. ಜೊತೆಗೆ ಇವತ್ತು ನಾವೇನು ಬಳ ಬಳಸ್ತಾ ಇದ್ದೀವಿ ನಮ್ಮ ಬಟ್ಟೆಗಳು, ಸೀರೆ, ರವಿಕೆ, ಇವೆಲ್ಲವೂ ಪಾಲಿಥೀನ್. ಸ್ವಲ್ಪ ಬೆಂಕಿ ಹತ್ತಿರ ಸಾಕು, ಅದು ಸುಟ್ಟೋಗೋದಕ್ಕಿಂತ ಹೆಚ್ಚಾಗಿ ನಮ್ಮ ಮೈಗೆ ಅಂಟ್ಕೊಂತದೆ ಅಲ್ವಾ? ಮತ್ತು ಅವಾಗ ತೊಂದರೆ ಆಗ್ತದಲ್ವಾ? ಇದನ್ನ ಯೋಚನೆ ಮಾಡಿದ್ರಿ ಯಾರಾದ್ರೂ? ನಿಮ್ಗೆ ಒಂದು ನಿಮಿಷ ಅದನ್ನ ಹಾಕ್ಕೊಳಕ್ಕೆ ಏನು ಕಷ್ಟ ಆಗುತ್ತೆ ಅನ್ನೋದು ಇಲ್ಲ ಇವತ್ತನೂ ಗೊತ್ತಿಲ್ಲ. ನಾನಿವತ್ತು ಅಲ್ಸಿದ್ದಪ್ಪನವ್ರೆ ಹೇಳ್ತಾ ಇದ್ದೀನಿ, ಯಾರು ಏಪ್ರಾನ್ ಹಾಕೊಳ್ಳಿಲ್ಲ ಅಂದರೆ ಅವತ್ತು ಅವ್ರನ್ನ ಮನೆ ಮನೆ ಕಳಿಸ್ಬಿಡಿ. ಒಂದು ರೆಸಲ್ಯೂಷನ್ ಮಾಡ್ಬಿಡ್ರಿ. ಅವತ್ತು S D M C resolution ಮಾಡಿಸಿ ಮನೆ ಕಳಿಸು, ತೊಂದರೆ ಇಲ್ಲ. ಯಾಕೆಂದರೆ ನಾನು ಹೇಳ್ತೀನಿ, ನಮಗೆ ಅಡುಗೆ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ನಿಮ್ಮ ಸುರಕ್ಷತೆ ಇಂಪಾರ್ಟೆಂಟ್, ಜೊತೆ ನಮ್ಮ ಮಕ್ಕಳ ಆರೋಗ್ಯ ಇಂಪಾರ್ಟೆಂಟ್. ಆ ಉದ್ದೇಶದಿಂದ ನಿಮಗೆ ತರಬೇತಿ ಕೊಡ್ತೀವಿ. ತರಬೇತಿ ಕೊಡೋದಕ್ಕೆ ನಮಗೇನೋ ಸರ್ಕಾರಕ್ಕೆ ದುಡ್ಡು ಜಾಸ್ತಿ ಆಗಿ ನಿಮ್ಗೆ ತರಬೇತಿ ಕೊಡಲ್ಲ. ಇವತ್ತು ನೋಡಿ, ಶನಿವಾರ ನಿಮ್ಮ ಕೆಲಸ ಮಾಡಿಸಿ, ಅಡುಗೆ ಮಾಡಿಸಿ, ಮಕ್ಕಳಿಗೆ ಅಡುಗೆ ನಿಲ್ಲಿಸಬಾರ್ದು, ನಿಮ್ಗೆ ತರಬೇತಿ ನಿಲ್ಲಿಸಬಾರ್ದು. ಇಷ್ಟಾಗಿ ಇವತ್ತು ಫೋರ್ತ್ ಸ್ಯಾಟರ್ಡೆ ನಮ್ಮೆಲ್ಲರಿಗೂ ಮೇಲ್ವಿಚಾರಣಾ ಸಿಬ್ಬಂದಿಯವರಿಗೆ, ಅಧಿಕಾರಿಗಳಿಗೆ ಎಲ್ಲರಿಗೂ ರಜಾ. ರಜಾ ಅವಧಿಯಲ್ಲಿ ಬಂದಿದ್ದೀವಿ ಇಲ್ಲಿಗೆ. ಯಾಕೆ ಬಂದಿದ್ದೀವಿ ಅಂದರೆ ನಿಮ್ಮ ನಿಮ್ಮಗಳ ಇಂಪಾರ್ಟೆಂಟ್, ನಮಗೆ ನಿಮ್ಮ ಆರೋಗ್ಯ ಮುಖ್ಯ. ಆ ಉದ್ದೇಶದಿಂದ ಇವತ್ತೇನು ತರಬೇತಿನಲ್ಲಿ ಹೇಳ್ಕೊಡ್ತಾರೆ ಎಲ್ಲ ಅಂಶಗಳನ್ನು ಪಾಲಿಸಿ ಅಡುಗೆ ಮಾಡ್ತೀರಿ. ಅಡುಗೆ ಬಗ್ಗೆ ಎರಡು ಮಾತಿಲ್ಲ, ಅಡುಗೆ ರುಚಿಕಟ್ಟಾಗಿ ಮಾಡ್ತೀರಿ, ಚೆನ್ನಾಗಿ ಮಾಡ್ತಾ ಇದ್ದೀರಿ, ಸುರಕ್ಷಿತವಾಗಿ ಮಾಡಿ ಅನ್ನೋದಷ್ಟೇ ನಮ್ಮ ಕಳಕಳಿ. ಅದ್ರ ಜೊತೆಗೆ ಕೆಲವು ನಿಯಮಗಳು, ಸುರಕ್ಷತಾ ನಿಯಮಗಳನ್ನು ಕಲಿಬೇಕು ನೀವು.
ನಮಗೆ ಆ ಕುಕ್ಕರ್ ಓಪನ್ ಮಾಡೋದಾಗಲಿ, ಕುಕ್ಕರ್ನ ಬಳಸ್ಕೊಳ್ಳೋದಾಗಲಿ, ಆ ಕುಕ್ಕರ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದಾಗಲಿ, ಅದರಲ್ಲಿ ಏನೇನೋ ಇಮ್ ತೊಂದರೆಗಳು ಬರ್ತವೆ, ಕುಕ್ಕರ್ ಯಾವ ಸ್ಫೋಟ ಆಗುತ್ತೆ ಅಂತಕ್ಕಂಥ ಮಾಹಿತಿ ಆಗಲಿ, ಅವೆಲ್ಲವೂ ನಿಮ್ಗೆ ಗೊತ್ತಾಗಬೇಕು. ಅದರೊಳಗಡೆ ಒಂದು ಸೇಫ್ಟಿ ವಾಲ್ ಅಂತ ಇರ್ತದೆ, ಅದರ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಕುಕ್ಕರ್ ವಾಲ್ ಇರ್ತದಲ್ಲ, ವಾಲಲ್ಲಿ ಅನ್ನ ಅಥವಾ ಬೇಳೆ ಗೀಳೆ ಸಿಕ್ಕೊಂಡ್ರೆ ಅದು ಸ್ಫೋಟ ಆಗೋ ಚಾನ್ಸ್ ಇರ್ತದೆ. ಅದು ಸಿಕ್ಕಿದಾಗ ನಾವು ಕ್ಲೀನ್ ಮಾಡೋದು ಹೆಂಗೆ? ಇದು ಕೇವಲ ನಿಮ್ಮ ಮನೆಗಲ್ಲ, ನಮ್ಮ ಶಾಲೆಗಳಲ್ಲೂ ಅದನ್ನು ಬಳಸ್ಕೊಳ್ಬೇಕು. ಜೊತೆಗೆ ನಮ್ಮ ಶಾಲೆಯಲ್ಲಿ ಭಾಳ ಜನ ಮಕ್ಕಳು ಓಡಾಡ್ತಿರ್ತಾರೆ, ನಿಮ್ಗಳ ಜೊತೆಗೆ ನಮ್ಮ ಮಕ್ಕಳು ಇರ್ತಾರೆ. ಹಾಗಾಗಿ ನೀವು ಸಾರ್ವಜನಿಕವಾಗಿ ಕೆಲಸ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಸುರಕ್ಷತೆ ತುಂಬ ಇಂಪಾರ್ಟೆಂಟ್.
ಬೆಂಕಿ ಈ ಮೇಜಿಂದ ಆಗಬೇಕು, ಈ ಪೇಪರಿಂದ ಆಗಬೇಕು, ಇದರಿಂದ ಆದ್ರೆ ಅದು ಎ ಟೈಪ್ ಬೆಂಕಿ. ಬಿ ಟೈಪ್ ಬೆಂಕಿ ಅಂದ್ರೆ ನೀವು ಸೀಮೆ ಎಣ್ಣೆ, ಪೆಟ್ರೋಲು, ಡೀಸೆಲ್, ದ್ರವಗಳಿಂದ, ದ್ರವ ರೂಪದ ಇಂಧನಗಳಿಂದ ಆಗಬೇಕು. ಆ ತರ ಆಗಿದ್ರೆ ಅದು ಬಿ ಟೈಪ್ ಬೆಂಕಿ. ಸಿ ಟೈಪ್ ಬೆಂಕಿ ಅಂದ್ರೆ ಸಿ ಇದು ಏನು ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್, ಈ ಇದರಿಂದ ಬೆಂಕಿ ಆದ್ರೆ ಅದು ಸಿ ಟೈಪ್ ಬೆಂಕಿ. ಡಿ ಟೈಪ್ ಬೆಂಕಿ ಅಂದ್ರೆ ಕಬ್ಬಿಣಗಳಿಂದ, ಕಬ್ಬಿಣ ಕಬ್ಬಿಣಗಳಿಂದ ಆಗಬೇಕು ಬೆಂಕಿ. ಕಬ್ಬಿಣ ಕಬ್ಬಿ ಕಬ್ಬಿಣವೂ ಬೆಂಕಿ ಆಗತ್ತ. ಆ ನಿರ್ದಿಷ್ಟ ಪ್ರಮಾಣದ ಉಷ್ಣತೆ ಸಿಕ್ತಂತ ಅಂದ್ರೆ ಅದು ಬೆಂಕಿ, ಅದಕ್ಕೂ ಬೆಂಕಿ ಆಗತ್ತ. ಆ ಆ ಬೆಂಕಿ ಕಡಿಮೆ. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಯಲ್ಲಿ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಇರ್ತಾವಲ್ಲ, ಉಕ್ಕಿನ ಕಾರ್ಖಾನೆ, ಅಂತಲ್ಲೆಲ್ಲ ಬೆಂಕಿ ಆಗ್ತಾವ ಕಬ್ಬಿಣದು. ಬಟ್ ಈಗ ಮಾಮೂಲಿ ನಮ್ಗೆ ಏನಪ್ಪಾ ಅಂತಂದ್ರೆ ಮೂರು A type, B type, C type ನಾವು ದಿವಸ ನಾವು ನೋಡ್ತೀವಲ್ಲ, ಆ ಟೈಪ್ ಬೆಂಕಿಗಳು ನಮ್ಮ ದಿನನಿತ್ಯ ಚಟುವಟಿಕೆಗಳಿಗೆ ಆಗ್ತವೆ. ಅವನ್ನ ನಾವು ಯಾವ ರೀತಿ ನಂದಿಸಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ತಿಳ್ಕೊಬೇಕು. ಅಂತಂದ್ರೆ ಈ ಟೈಪ್ ಬೆಂಕಿಯನ್ನ ಡಿವೈಡ್ ಮಾಡ್ಕೋಬೇಕು ನಾವು. ಅಷ್ಟೇ ಅಲ್ಲ, ನೀವು ಕೂಡ ಅದನ್ನ ಕಾನ್ಸೆಪ್ಟ್ ನೆನಪಿಟ್ಕೋಬೇಕು. ಇದರಿಂದ ಆಯ್ತಾ ಎ ಟೈಪ್, ಆಮೇಲೆ ದ್ರವದಿಂದ ಪೆಟ್ರೋಲಿಂದ ಆಯ್ತಾ ಅದು ಬಿ ಟೈಪ್, ಈ ಎಲ್ ಪಿ ಜಿಯಿಂದ ಆಯ್ತಾ ಸಿ ಟೈಪ್. ಹಾ ಈ ತರ ನಾವು ಭಾಗಗಳನ್ನಾಗಿ ಮಾಡ್ಕೋಬೇಕು. ಮಾಡ್ಕೊಂಡು ನಾವು ಅದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೋಬೇಕು. ಓಕೆ, ಈಗ ಮನೆಯಿಂದ ಬರೋಣ. ಫಸ್ಟಿಗೆ ಮನೆಯಿಂದ, ಅಡಿಗೆ ಮನೆಯಿಂದ.
ನೀವು ಕೇಳ್ಬೋದು, ಯಾಕೆ ನಾಲ್ಕು ಭಾಗ ಮಾಡಿದ್ದೀರಾ, ಇದರಿಂದ ಏನು ಅನುಕೂಲ, ಇದರಿಂದ ನನಗೇನು ಅನುಕೂಲ ಅಂತ ನೀವು ಕ್ವಶನ್ ಮಾಡಬೇಕು ಅವಾಗ.
ಅಂದ್ರೆ ಅನುಕೂಲಗಳು ಏನಪ್ಪಾ ಅಂತಂದ್ರೆ, ನೀವು ಬೆಂಕಿಯನ್ನ ಈಸಿಯಾಗಿ ಆರಿಸ್ಬೋದು. ಈಗ ಈಗ ಶಾರ್ಟ್ ಸರ್ಕ್ಯೂಟ್ ಆಗಿರುತ್ತ, ಅದಕ್ಕೆಲ್ಲ ನೀರ್ ಹಾಕಿದ್ರೆ ಏನಾಗುತ್ತೆ? ಕರೆಂಟ್ ಕರೆಂಟ್ ಆಗಿ ಏನಾಗುತ್ತೆ? ಡೆತ್ ಆಗೋ ಸಿಚುವೇಶನ್ಸ್ ಜಾಸ್ತಿ ಇರ್ತಾವ. ಹಾ ಅದಕ್ಕೆ ಈಗ ಎಲೆಕ್ಟ್ರಿಕಲ್ ಫೈರ್ಗೆ ಎಲೆಕ್ಟ್ರಿಕಲ್ ಫೈರ್ ನೀರ್ ಹಾಕ್ಬಾರ್ದು. ಹಾ ಅದಕ್ಕೆ ಅಂದ್ರೆ ಈ ಬೆಂಕಿ ಮೆಥಡ್ಗಳನ್ನ ಏನೇನ್ದಾವ, ಸೆಪರೇಷನ್ ಮೆಥಡ್ ಫಸ್ಟ್ ಬರೋದು. ಸೆಪರೇಷನ್ ಮೆಥಡ್, ಬೆಂಕಿ ಯಾವುದೋ ಒಂದ್ ಕಡೆ ಆಗೈತೆ, ನಿಮ್ಮ ಯಾವುದೋ ಒಂದು ಮನೆ ಒಳಗೆ, ಈಗ ಅಡಿಗೆ ಮನೆ ಒಳಗೆ ಸಿಲಿಂಡರ್ಗೆ ಆಗೈತೆ, ಆ ಬೆಂಕಿ ಆಗೈತೆ ಅದು. ಅದಕ್ಕೆ ಸುತ್ತಮುತ್ತ ಇರ್ತಕ್ಕಂತಹ ವಸ್ತುಗಳು ಇರ್ತವೆ, ಸುಡುವಂತ ವಸ್ತುಗಳು ಇರ್ತವೆ. ಏನಾಗುತ್ತ, ತನ್ನಿ ತಾನೇ ನಂದು ಹೋಗುತ್ತೆ. ಅದಕ್ಕೆ ಯಾವುದೇ ವಸ್ತುಗಳು ಸಿಗ ಸಿಗಲ್ಲ ಹಾಗೆ ನೋಡ್ಕೋಬೇಕು ನಾವೆಲ್ಲ. ಮೇಜ್ ಇರುತ್ತೆ, ಟೇಬಲ್ ಇರುತ್ತೆ, ಯಾವ್ದಾದ್ರು ವಸ್ತುಗಳು ಇರ್ತಾವ. ಅದ್ರ ಸೆಪರೇಷನ್ ಮೆಥಡ್ ಯಾವುದೇ ಎತ್ತಿಡೋ ಬೆಂಕಿ ಆಗೈತಪ್ಪ, ಇದಕ್ಕೆ ಲ್ಯಾಪ್ಟಾಪ್ ಬೆಂಕಿ ಆಗೈತೆ, ಇಲ್ಲಿ ಮೇಜ್ ಐತೆ, ಇದನ್ನ ಎತ್ತಿ ಹೊರಗಡೆ ಹೋಗೋದು. ಫಸ್ಟ್ ಮಾಡೋದು ಅದೇ. ಏನಪ್ಪಾ ಅಂದ್ರೆ ಸೆಪರೇಷನ್ ಮೆಥಡ್ ಅನ್ನೇ ಯೂಸ್ ಮಾಡೋದು. ಆ ನೆಕ್ಸ್ಟ್ ಫೈರ್ ಆದಾಗ ಮುಚ್ಚುವಿಕೆ ವಿಧಾನ ಅಂದ್ರೆ ಏನಪ್ಪಾ, ಗೋಣಿ ಚೀಲ ಮಾಡ್ತೀರಾ ಅಂತ ಹೇಳಿದೆ. ಇಲ್ಲಿ ಬ್ಲಾಂಕೆಟಿಂಗ್ ಮೆಥಡ್. ಮೂರು ಮೆಥಡ್ಗಳನ್ನ ಏನಪ್ಪಾ ಅಂತಂದ್ರ ಬೆಂಕಿ ಆರಿಸುವಾಗ ನಾವು ಉಪಯೋಗ ಮಾಡಬೇಕು. ಹಾ ಒಂದು ಯಾವುದು ಸಪರೇಷನ್ ಮೆಥಡ್, ಬೇರ್ಪಡಿಸುವಿಕೆ ವಿಧಾನ, ಆಮೇಲೆ ತಂಪು ಮಾಡುವ ವಿಧಾನ ಕೂಲಿಂಗ್ ಮೆಥಡ್, ಆಮೇಲೆ ಬ್ಲಾಂಕೆಟಿಂಗ್ ಮೆಥಡ್. ಇವುಗಳನ್ನ ನಾವು ಉಪಯೋಗ ಮಾಡಿ ಬೆಂಕಿಯನ್ನು ನಂದಿಸಬೇಕು. ಓಕೆ, ಈಗ ಫಸ್ಟ್ ನಮ್ಮ ನಿಮ್ಮ ಅಡಿಗೆ ಮನೆಯಿಂದ ನಾವು ಬರೋಣ. ಅಡಿಗೆ ಮನೆಯಲ್ಲಿ ಅಡಿಗೆ ಮನೆಯಿಂದ ಈಗ ಬಿಸಿ ಊಟ ಕಾರ್ಯಕ್ರಮದ ಒಂದು ಏನಪ್ಪಾ ಅಂತಂದ್ರೆ, ಆ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ ಡೈಲಿ ಅಡಿಗೆ ಮಾಡಿ ಮಕ್ಕಳಿಗೆ ಉಣಬಡಿಸುವ ಒಂದು ಕಾರ್ಯಕ್ರಮ ಐತೆ. ನೀವು ಸಿಬ್ಬಂದಿಗಳು.